Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ನಡದ ಬಿರುದಾಂಕಿತರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಏನಿ ಕನ್ನಡದ ಬಿರುದಾಂಕಿತರು ಅಂತ ಹೇಳಿದ್ರೆ, ಕನ್ನಡದಲ್ಲಿ ಬರ್ತಕ್ಕಂಥ ಕೆಲವೊಂದಷ್ಟು ಕವಿಗಳು ಮತ್ತು ಕೆಲವೊಂದಷ್ಟು ಲೇಖಕರಿಗೆ ಒಂದಷ್ಟು ಬಿರುದುಗಳನ್ನ ನೀಡಲಾಗಿದೆ. ಆ ಬಿರುದುಗಳು ಯಾವುದು ಅಂತ ಹೇಳಿ ಇವತ್ತಿನ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಇದಷ್ಟೇ ಬಿರುದುಗಳಿದಾವ? ಇಲ್ಲ, ಒಬ್ಬ ಕವಿಗೆ ಅಥವಾ ಒಬ್ಬ ಲೇಖಕನಿಗೆ ಒಂದು ಅಥವಾ ಎರಡಕ್ಕಿಂತ ಹೆಚ್ಚು ಕೂಡ ಬಿರುದುಗಳಿರ್ಬೋದು. ಆದ್ರೆ ನಾವು ಈ ಹಿಂದೆ ಕೇಳಲಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಕ್ವಶನ್ಸ್ ಗಳನ್ನ ಆಯ್ಕೆ ಮಾಡಿಕೊಂಡು ಒಂದಷ್ಟು ಮತ್ತು ಪುಸ್ತಕದಲ್ಲಿರ್ತಕ್ಕಂತಹ ಕವಿಗಳ ಅಥವಾ ಲೇಖಕರನ್ನ ಆಯ್ಕೆ ಮಾಡಿಕೊಂಡು ಒಂದೇ ಕಡೆಗೆ ನಿಮಗೆ ನೀಡುವಂತಹ ಪ್ರಯತ್ನವನ್ನ ಮಾಡಿದೇವಿ. ಆದ್ರೆ ಇದಷ್ಟೇ ಅಲ್ಲ, ಇದಕ್ಕಿಂತ ಹೆಚ್ಚಿನ ಕವಿಗಳ ಅಧ್ಯಯನ ಕೂಡ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಕನ್ನಡದ ಸಾಹಿತ್ಯದ ಮೇಲೆ ಮತ್ತು ಇಂಗ್ಲಿಷ್ ಸಾಹಿತ್ಯದ ಮೇಲೆ ಕ್ವಶನ್ಸ್ಗಳು ರೈಸ್ ಆಗ್ತಾ ಇದಾವೆ. ಸೊ ಅದಕ್ಕೋಸ್ಕರ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಒಂದಷ್ಟು ತರಗತಿಗಳನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಕನ್ನಡದ ಬಿರುದಾಂಕಿತರು ಕೂಡ ಒಂದು. ಸೊ ಹಾಗಿದ್ರೆ ಒಂದಷ್ಟು ಈ ಕಡೆ ಕವಿಗಳು ಅಥವಾ ಲೇಖಕರ ಹೆಸರಿದಾವೆ, ಅವರಿಗೆ ಇರ್ತಕ್ಕಂತಹ ಬಿರುದುಗಳನ್ನ ಈ ಕಡೆ ಬರೀಲಾಗಿದೆ. ಸೊ ಮೊದಲು ಬಿರುದು, ಆಮೇಲೆ ಬಿರುದಾಂಕಿತರು. ಸೊ ಮೊದಲೇದು ಕನ್ನಡದ ಸೇನಾನಿ ಅಂತ ಹೇಳಿ ಯಾರನ್ನ ಕರಿತೀವಿ ಅಂದ್ರೆ ಎ ಆರ್ ಕೃಷ್ಣಶಾಸ್ತ್ರಿ. ಅದೇ ರೀತಿ ಕುಂದರ ನಾಡಿನ ಕಂದ ಅಂದ್ರೆ ಬಸವರಾಜ್ ಕಟ್ಟಿಮನಿಯವರಿಗೆ ಕರಿತೀವಿ. ಚಲಿಸುವ ವಿಶ್ವಕೋಶ ಕೆ ಶಿವರಾಮ್ ಕಾರಂತ್. ಈ ಕೆ ಶಿವರಾಮ್ ಕಾರಂತ್ ಅವರಿಗೆ ಇನ್ನೂ ಒಂದು ಬಿರುದಿದೆ, ಅದನ್ನ ನೆಕ್ಸ್ಟ್ ಡಿಸ್ಕಸ್ ಮಾಡೋಣ. ಸೊ ಉಭಯ ಚಕ್ರವರ್ತಿ ಅಂತ ಹೇಳಿ ಪೊನ್ನನನ್ನ ಕರಿತೀವಿ. ಈ ಪೊನ್ನ, ರನ್ನ, ಜನ್ನ, ಪಂಪ ಇವುಗಳ ಇವು ಈ ಕವಿಗಳಿಗೆ ರತ್ನತ್ರಯರು ಮತ್ತು ಕವಿ ಚಕ್ರವರ್ತಿಗಳು ಅಂತ ಹೇಳಿ ಕ್ಲಾಸಿಫೈ ಮಾಡ್ತೀವಿ. ಆ ಕ್ಲಾಸಿಫೈ ಅನ್ನ ನೆಕ್ಸ್ಟ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಅದೇ ರೀತಿ ರಗಳೆಯ ಕವಿ ಅಂತ ಹೇಳಿದ್ರೆ ಹರಿಹರ, ಕನ್ನಡದ ಕಣ್ವ ಅಂದ್ರ ಬಿ ಎಂ ಶ್ರೀಕಂಠಯ್ಯ, ಕರ್ನಾಟಕದ ಉಕ್ಕಿನ ಮನುಷ್ಯ ಹಳ್ಳಿಕೇರೆ ಗುದ್ಲೆಪ್ಪ, ಅದೇ ರೀತಿ ಭಾರತದ ಉಕ್ಕಿನ ಮನುಷ್ಯ ಅಂತ ಹೇಳಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅನ್ನ ಕರಿತೀವಿ. ಯಲಹಂಕ ನಾಡಪ್ರಭು ಅಂತ ಹೇಳಿದ್ರೆ ಕೆಂಪೇಗೌಡ, ವರಕವಿ ದರಾ ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಪ್ರೇಮ ಕವಿ ಕೆ ಎಸ್ ನರಸಿಂಹಸ್ವಾಮಿ, ಚಲಿಸುವ ನಿಘಂಟು ಅಂತ ಹೇಳಿ ಡಿ ಎಲ್ ನರಸಿಂಹಾಚಾರ್ಯರನ್ನ ಕರಿತೀವಿ. ದಲಿತ ಕವಿ ಅಂತ ಹೇಳಿದ್ರ ಸಿದ್ಲಿಂಗಯ್ಯ. ಅದೇ ರೀತಿ ಅಭಿನವ ಭೋಜರಾಜ ಅಂತ ಹೇಳಿದ್ರ ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನ ಅಭಿನವ ಭೋಜರಾಜ ಅಂತ ಹೇಳಿ ಕರಿತೀವಿ. ಸೊ ಇದಷ್ಟೇನಾ? ಇದಷ್ಟೇ ಅಲ್ಲ, ಈ ಬಂದ ಇಲ್ಲಿ ಬಂದಿರತಕ್ಕಂತಹ ಕವಿಗಳಾಗಿರ್ಲಿ ಅಥವಾ ಲೇಖಕರಾಗಿರ್ಲಿ ಅಥವಾ ವ್ಯಕ್ತಿಗಳಾಗಿರ್ಲಿ ಅವರಿಗೆ ಬೇರೆ ಬೇರೆ ಬಿರುದುಗಳು ಇರಬಹುದು. ಆದ್ರೆ ಒಂದಷ್ಟು ಕ್ವಶನ್ ಪೇಪರ್ ಅಲ್ಲಿ ರೈಸ್ ಆಗಿರ್ತಕ್ಕಂತಹ ಕ್ವಶನ್ಸ್ ಗಳನ್ನ ನಾನು ಆಯ್ಕೆ ಮಾಡ್ಕೊಂಡನಿ. ಅವ್ರಿಗೆ ಬೇರೆ ಬೇರೆ ಬಿರುದುಗಳಿದ್ರೆ ನೀವು ಅದನ್ನ ಇದ್ರ ಜೊತೆಗೆ ಅದನ್ನ ಆಡ್ ಆನ್ ಮಾಡ್ಕೋಬಹುದು. ಇನ್ನ ಕಾದಂಬರಿಯ ಪಿತಾಮಹ ಅಂತ ಹೇಳಿ ಗಳಗನಾಥನನ್ನ ಕರೀತಾರ. ತ್ರಿಪದಿಯ ಚಕ್ರವರ್ತಿ ಸರ್ವಜ್ಞ, ಸಂತ ಕವಿ ಅಂತ ಹೇಳಿ ಪುತಿನ ನ ಅಂದ್ರ ನರಸಿಂಹಾಚಾರಿ. ಅಭಿನವ ಕಾಳಿದಾಸ ಅಂದ್ರ ಬಸವಪ್ಪ ಶಾಸ್ತ್ರಿ. ಚುಟುಕು ಬ್ರಹ್ಮ ಅಂತ ಹೇಳಿ ದಿನಕರ ದೇಸಾಯಿ ಅವರನ್ನ ಕರೀತಾರ. ಕರ್ನಾಟಕದ ಕೇಸರಿ ಗಂಗಾಧರ್ ರಾವ್ ದೇಶಪಾಂಡೆ. ಈ ಕೇಸರಿ ಅನ್ನೋದ್ರ ಮೇಲೆ ಒಂದು ಕ್ವಶನ್ ರೈಸ್ ಆಗಿತ್ತು, ಕೆ ಇ ದವ್ರು ಕ್ವಶನ್ ರೈಸ್ ಮಾಡಿದ್ರು. ನಾಲ್ಕು ಆಪ್ಷನ್ ಕೊಟ್ಟಿದ್ರು. ಒಂದನೇದ್ದು ಬಾಳೆ, ಎರಡನೇದ್ದು ಆನೆ, ಮೂರನೇದ್ದು ಸಿಂಹ, ನಾಲ್ಕನೇದ್ದು ಹುಲಿ. ಈ ನಾಲ್ಕರಲ್ಲಿ ಕೇಸರಿ ಅಂತ ಹೇಳಿ ಯಾವ್ದನ್ನ ಕರಿತೀವಿ ಅಂತ ಹೇಳಿ ಕ್ವಶನ್ ರೈಸ್ ಮಾಡಿದ್ರು. ಯಾರಿಗೆಲ್ಲ ಗೊತ್ತಿದೆ ದಯವಿಟ್ಟು ಕಮೆಂಟ್ ಅನ್ನ ಹಾಕಿ. ಇನ್ನ ನಾಟಕ ರತ್ನ ಅಂತ ಹೇಳಿ ಗುಬ್ಬಿ ವೀರಣ್ಣ ಅವರನ್ನ ಕರೀತಾರ. ಅಭಿನವ ಪಂಪ ಅಂತ ಹೇಳಿ ನಾಗಚಂದ್ರನನ್ನ ಕರೀತಾರ. ದಾನ ಚಿಂತಾಮಣಿ ಅಂತ ಹೇಳಿ ಅತ್ತಿ ಮಬ್ಬೆಯನ್ನ ಕರೀತಾರ. ಕಾದಂಬರಿಯ ಸಾರ್ವಭೌಮ ಅಂತ ಹೇಳಿ ಅನ ಕೃಷ್ಣರಾಯರನ್ನ ಕರೀತಾರ. ಅದೇ ರೀತಿ ಸಂಗೀತ ಗಂಗಾದೇವಿ ಅಂತ ಹೇಳಿ ಗಂಗೂಬಾಯಿ ಹಾನಗಲ್ ಅವರನ್ನ ಕರೀತಾರ. ಇನ್ನ ಕನ್ನಡದ ವರ್ಡ್ಸ್ವರ್ತ್ ಕುವೆಂಪು. ಇನ್ನ ಭಾರತದ ಶೇಕ್ಸ್ಪಿಯರ್ ಯಾರು ಅಂತ ಹೇಳಿ ಬರುತ್ತೆ, ಅದ್ ನೆಕ್ಸ್ಟ್ ಬರುತ್ತೆ, ಅದನ್ನ ಡಿಸ್ಕಸ್ ಮಾಡೋಣ. ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್. ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾವ್. ಇದಷ್ಟು ಬಿರುದುಗಳು ಅವರಿಗೆ ಈ ಹಿಂದೆ ಕ್ವಶನ್ ಪೇಪರ್ ಅಲ್ಲಿ ಬಂದಿರತಕ್ಕಂತ ಕ್ವಶನ್ಸ್ ಗಳಾಗಿದ್ವು. ಇದು ಬಿಟ್ಟು ಇನ್ನೂ ಎಕ್ಸ್ಟ್ರಾ ಬಿರುದುಗಳು ಇದ್ರೂ ಇರಬಹುದು. ಅವುಗಳನ್ನ ನೀವು ಸಿಕ್ಕರೆ ಕಲೆಕ್ಟ್ ಮಾಡ್ಕೊಂಡು ಇದ್ರ ಜೊತೆಗೆ ಆಡ್ ಆನ್ ಆಡ್ ಆನ್ ಮಾಡ್ಕೊಂಡು ಓದಿದ್ರೆ ಬಹಳ ಒಳ್ಳೇದು, ಎಲ್ಲಾ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗತ್ತೆ. ಇಷ್ಟಗ ಮುಗಿತಾ ಇಲ್ಲ, ಇನ್ನೂ ಒಂದಷ್ಟು ಕವಿಗಳು ಮತ್ತು ಲೇಖಕರದಾರ, ಅವ್ರ ಬಗ್ಗೆ ಈಗ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇನ್ನೊಂದಷ್ಟು ಬಿರುದು ಮತ್ತು ಬಿರುದಾಂಕಿತರನ್ನ ನೋಡೋದಾದ್ರೆ ಕನ್ನಡದ ಶೇಕ್ಸ್ಪಿಯರ್ ಅಂತ ಹೇಳಿ ಕಂದಗಲ್ ಹನುಮಂತರಾಯನ್ನ ಕರೀತಾರ. ಅದೇ ರೀತಿ ಭಾರತದ ಶೇಕ್ಸ್ಪಿಯರ್ ಅಂತ ಹೇಳಿ ಯಾರನ್ನ ಕರೀತಾರ ಅದನ್ನ ಕಮೆಂಟ್ ಹಾಕ್ರಿ. ಕರ್ನಾಟಕದ ಸಂಗೀತ ಪಿತಾಮಹ ಪುರಂದರದಾಸ. ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಹೇಳಿ ಬಸವಣ್ಣನನ್ನ ಕರೀತಾರ. ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಮಾಸ್ತಿ ಕನ್ನಡದ ಆಸ್ತಿ ಅಂತ ಹೇಳಿ ಫೇಮಸ್ ಇವರು. ಚಲಿಸುವ ನಿಘಂಟು ಡಿ ಎಲ್ ನರಸಿಂಹಾಚಾರ್. ಪ್ರಾಕ್ತನ ವಿಮರ್ಶಕ ವಿಚಕ್ಷಣ ಅಂತ ಹೇಳಿ ಯಾರನ್ನ ಕರೀತಾರಂದ್ರ ಆರ್ ನರಸಿಂಹಾಚಾರ್ಯ ಅವರನ್ನ ಕರೀತಾರ. ಏನಂತ? ಪ್ರಾಕ್ತನ ವಿಮರ್ಶಕ ವಿಚಕ್ಷಣ ಅಂತ ಹೇಳಿ ಕರೀತಾರ ಅವ್ರನ್ನ. ಕನ್ನಡದ ಕಬೀರ ಶಿಶುನಾಳ ಶರೀಫ. ಕನ್ನಡದ ಭಾರ್ಗವ ಕೆ ಶಿವರಾಮ್ ಕಾರಂತ್. ನಾನು ಆಗ್ಲೇ ಹೇಳಿದ್ನಲ್ಲ ಇವ್ರಿಗೆ ಇನ್ನೊಂದು ಬಿರುದಿದೆ ಅಂತ ಹೇಳಿ, ಅದು ಕನ್ನಡದ ಭಾರ್ಗವ. ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ. ಷಟ್ಪದಿಯ ಬ್ರಹ್ಮ ಅಂತ ಹೇಳಿ ರಾಘವಾಂಕನನ್ನ ಕರೀತಾರ. ಸಾವಿರ ಹಾಡುಗಳ ಸರದಾರ ಬಾಳಪ್ಪ ಹುಕ್ಕೇರಿ. ಇಲ್ಲಿ ಬಂದಿರತಕ್ಕಂತ ಒಂದಷ್ಟು ಬಿರುದಾಂಕಿತರು ಮತ್ತು ಅವ್ರಿಗಿರ್ತಕ್ಕಂಥ ಬಿರುದುಗಳು ನೀವು ಮೊದಲು ಎಲ್ಲೂ ಕೇಳದೇ ಇರ್ಬೋದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ನಾನು ಏನೇ ಕ್ಲಾಸ್ ಮಾಡಿದ್ರು ದಯವಿಟ್ಟು ಅದನ್ನ ನೋಟ್ ಮಾಡಿ ಇಟ್ಕೊಳ್ಳಿ, ಮುಂದಿನ ಎಲ್ಲಾ ಪರೀಕ್ಷೆಗಳಿಗೂ ನಿಮ್ಗೆ ಹೆಲ್ಪ್ ಆಗತ್ತೆ. ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯ. ಮುಳಿಯ ತಿಮ್ಮಪ್ಪಯ್ಯ ಅವ್ರಿಗೆ ಏನಂತ ಕರೀತಾರ? ಕನ್ನಡದ ನಾಡೋಜ ಅಂತ ಹೇಳಿ ಕರೀತಾರ. ಇನ್ನ ಈ ಕಡೆ ನೋಡೋದಾದ್ರ ಸಣ್ಣ ಕತೆಗಳ ಜನಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ನೋಡ್ರಿ, ಎರಡ್ ಸಲ ಬಂದ್ರಿ ಇವ್ರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಕನ್ನಡದ ಆಸ್ತಿ ಅಂತನೂ ಕೂಡ ಕರೀತಾರ ಅವರಿಗೆ. ಕನ್ನಡ ಕತೆಗಳ ಸಾರಿ ಸಣ್ಣ ಕತೆಗಳ ಜನಕ ಅಂತನೂ ಕೂಡ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರನ್ನ ಕರೀತಾರ. ಕರ್ನಾಟಕ ಶಾಸನಗಳ ಪಿತಾಮಹ ಬಿ ಎಲ್ ರೈಸ್. ಒಂದಷ್ಟು ಕನ್ಫ್ಯೂಸ್ ಕ್ರಿಯೇಟ್ ಮಾಡಿದ್ರಿ ಇಲ್ಲಿ. ಏನ್ ಕನ್ಫ್ಯೂಸ್ ಅಂತ ಹೇಳಿದ್ರೆ, ಕರ್ನಾಟಕ ಶಾಸನಗಳ ಪಿತಾಮಹ ಬಿ ಎಲ್ ರೈಸ್, ಬರೀ ಶಾಸನಗಳ ಪಿತಾಮಹ ಅಂತ ಕೇಳಿದಾಗ ಅಶೋಕ ಅಂತ ಹೇಳಿ ನಾವು ನೋಡ್ತೇವೆ. ಆದ್ರ ಗೂಗಲ್ನಾಗ ಸರ್ಚ್ ಮಾಡಿದ್ರ ಶಾಸನಗಳ ಪಿತಾಮಹ ಯಾರು ಅಂತ ಗೂಗಲ್ನಾಗ ಸರ್ಚ್ ಮಾಡಿದ್ರ ಅಲ್ಲಿ ತೋರಿಸುವಂತದ್ದು ಸಮುದ್ರಗುಪ್ತ ಅಂತ ಹೇಳಿ ತೋರಿಸ್ತತಿ. ಇದಷ್ಟ ಅಲ್ಲ, ಒಂದ್ಸಾರಿ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮಿನ ಪೇಪರ್ ಕ್ವಶನ್ ಪೇಪರ್ ಅಲ್ಲಿ ಆ ಕೀ ಆನ್ಸರು ಕೂಡ ಅದಕ್ಕ ಸಮುದ್ರಗುಪ್ತ ಅಂತ ಹೇಳಿನ ಕೊಟ್ಟಿದ್ರು. ಆ ಗೂಗಲ್ನಾಗ ಚೆಕ್ ಮಾಡಿದ್ರು ಕೂಡ ಸಮುದ್ರಗುಪ್ತ ಅಂತಾನೆ ತೋರಿಸ್ತದ ಅದ. ಬಟ್ ನಾವು ಪುಸ್ತಕದಲ್ಲೆಲ್ಲ ನೋಡಿದಾಗ ಶಾಸನಗಳ ಪಿತಾಮಹ ಅಂತ ಬಂದಾಗ ಅಶೋಕ ಅಂತ ಹೇಳಿ ನೋಡ್ತೇವೆ. ಸೊ ಹರಿದಾಸದ ಹರಿದಾಸ ಪಿತಾಮಹ ಶ್ರೀಪಾದರಾಯ, ಅಭಿನವ ಸರ್ವಜ್ಞ ರೇ ಉತ್ತಂಗಿ ಚೆನ್ನಪ್ಪ. ಇಂತಹ ಒಂದಷ್ಟು ಶಬ್ದಗಳನ್ನ ಅಥವಾ ಹೆಸರುಗಳನ್ನ ನೀವು ಕೇಳಿರ್ಲಿಕ್ಕಿಲ್ಲ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಅಭಿನವ ಸರ್ವಜ್ಞ ಅಂತ ಹೇಳಿ ರೇ ಉತ್ತಂಗಿ ಚೆನ್ನಪ್ಪ ಅವರನ್ನ ಕರೀತಾರ. ವಚನಶಾಸ್ತ್ರ ಪಿತಾಮಹ ಫಗು ಹಳಕಟ್ಟಿ. ಸುಮಾರು ಸಾರಿ ಎಕ್ಸಾಮ್ ಅಲ್ಲಿ F D A S D A ಅಂತೂ ಫಿಕ್ಸ್ ಎಕ್ಸಾಮ್ ಫಿಕ್ಸ್ ಕ್ವಶನ್ ಇದು. ರ ಕವಿ ಚಕ್ರವರ್ತಿ ರನ್ನ, ಆದಿಕವಿ ಪಂಪ. ಈಗ ಈ ಕವಿ ಚಕ್ರವರ್ತಿ ಮತ್ತ ರತ್ನತ್ರಯರು ಅಂತ ಬರ್ತಾರಲ್ಲ, ಅವ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡ್ತೇನೆ, ಭಾಳ ಅಲ್ಲ, ಒಂದ್ ಸ್ವಲ್ಪ ಇನ್ಫಾರ್ಮೇಶನ್. ರತ್ನತ್ರಯರು ಯಾರ್ಯಾರು, ಕವಿ ಚಕ್ರವರ್ತಿಗಳು ಯಾರ್ಯಾರು ಅಂತ ಹೇಳಿ ನಿಮಗ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಅನ್ನ ಕೊಡ್ತೇನೆ. ಸೊ ಮೊದಲಿಗೆ ರತ್ನತ್ರಯರು ಅಂತ ಬಂದಾಗ ಪಂಪ, ಪೊನ್ನ, ರನ್ನ ಈ ಮೂರೂ ಕವಿಗಳನ್ನ ನಾವು ರತ್ನತ್ರಯರು ಅಂತ ಹೇಳಿ ಕರಿತೀವಿ. ಬಹಳ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ತಾರ್ರಿ ರತ್ನತ್ರಯರು ಮತ್ತು ಕವಿ ಚಕ್ರವರ್ತಿಗಳ ಮಧ್ಯೆ ಬಹಳ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ತಾರೆ. ಯಾಕಂದ್ರ ಇಲ್ಲಿರ್ತಕ್ಕಂಥವ್ರೇ ಒಂದ್ ಎರಡು ಮಂದಿ ಇಲ್ಲಿ ಅದಾರ, ಅದಕ್ಕೋಸ್ಕರ ಅವರನ್ನ ಅದಲು ಬದಲು ಮಾಡಿ ಎಕ್ಸಾಮ್ ಅಲ್ಲಿ ಕನ್ಫ್ಯೂಸ್ ಕ್ರಿಯೇಟ್ ಮಾಡಿ ಕ್ವಶನ್ಸ್ ಅನ್ನ ರೈಸ್ ಮಾಡ್ತಾರ. ಸೊ ರತ್ನತ್ರಯರು ಅಂದ್ರೆ ಬೇರೆ ಯಾರು ಅಲ್ಲ, ಪಂಪ, ಪೊನ್ನ, ರನ್ನ. ನೆನಪಿಟ್ಕೊಳಕ್ ಒಂದು ಟ್ರಿಕ್ ಅಂದ್ರೆ ಪೋರ್ ಅಪ್ಪು ಅಂತ ಹೇಳಿ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಸರ್ಫ್ ಎಕ್ಸೆಲ್ ಇಂದ, ಅದ್ರೊಳಗೆ ಪೋರ್ ಅಪ್ಪು ಅಂತ ಹೇಳಿ ಒಂದು ವರ್ಡ್ ಯೂಸ್ ಮಾಡ್ಯಾರ ಅವ್ರು. ಸೊ ಆ ವರ್ಡ್ ಅನ್ನ ಯೂಸ್ ಮಾಡ್ಕೊಂಡು ಇದನ್ನ ನಾವು ನೆನಪಿಟ್ಕೋಬಹುದು. ಹೆಂಗ?
ಪೋ ರ ಪೋ, ಪೋ ಅನ್ನೋಂಗಿಲ್ಲ, ಪ ಅನ್ಕೋಬೇಕು ಅಷ್ಟ, ಸ್ವಲ್ಪ ನಮ್ಗೆ ಅಡ್ಜಸ್ಟ್ ಮಾಡ್ಕೋಬೇಕು ಅದನ್ನ. ಪೋ ರ ಪೋ ಅಂತ ಹೇಳಿದ್ರ ಪೊನ್ನ ರನ್ನ ಪಂಪ. ನಮಗ್ ನೆನಪಿದ್ರೆ ಸಾಕು ರತ್ನತ್ರಯರು ಯಾರ್ಯಾರು ಅಂತ ಹೇಳಿ, ನಾವ್ ಹೆಂಗಾರ ನೆನ್ಪಿಟ್ಕೊಂಡ್ರು ಪರವಾಗಿಲ್ಲ. ಸೊ ಅದೇ ರೀತಿ ಕವಿ ಚಕ್ರವರ್ತಿಗಳು ಅಂತ ಬಂದಾಗ ಪೊನ್ನ ರನ್ನ ಜನ್ನ. ಹಂಗಂದ್ರೆ ಯಾರು ಇಲ್ಲ ಇದ್ರಾಗ? ಜನ್ನ ಇಲ್ಲ. ರತ್ನತ್ರಯದೊಳಗ ಜನ್ನ ಇಲ್ಲ. ಮತ್ತ ಕವಿ ಚಕ್ರವರ್ತಿ ಒಳಗ ಯಾರಿಲ್ಲ? ಪಂಪ ಇಲ್ಲ. ಪೊನ್ನ ಮತ್ತು ರನ್ನ ಎರಡು ಕಡೆ ಬರ್ತಾರ. ರತ್ನತ್ರಯರು ಹೌದು, ಕವಿ ಚಕ್ರವರ್ತಿಗಳು ಹೌದು. ಬಟ್ ಹೊಸದಾಗಿ ಬರೋರು ಕವಿ ಚಕ್ರವರ್ತಿ ಒಳಗ ಜನ್ನ, ರತ್ನತ್ರಯದೊಳಗ ಪಂಪ. ಸೊ ಪಂಪನನ್ನ ಆದಿ ಕವಿ ಅಂತನೂ ಕೂಡ ಕರೀತಾರ, ಈಗಷ್ಟ ಡಿಸ್ಕಸ್ ಮಾಡಿದ್ವಿ. ಇನ್ನ ಇನ್ನೊಂದು ಇನ್ಫಾರ್ಮೇಶನ್ ಏನಂದ್ರ, ಪೊನ್ನಗ ಇರ್ತಕ್ಕಂತಹ ಇನ್ನೊಂದಷ್ಟು ಬಿರುದುಗಳು. ಪೊನ್ನಗ ಉಭಯ ಚಕ್ರವರ್ತಿ ಅಂತನೂ ಕೂಡ ಕರೀತಾರ ಪೊನ್ನನ್ನ. ಇಲ್ಲಿ ನೋಡ್ರಿ, ಕವಿ ಚಕ್ರವರ್ತಿ ಅಂತನೂ ಕೂಡ ಕರೀತಾರ, ರತ್ನತ್ರಯದೂ ಹೌದು, ಆಮೇಲೆ ಉಭಯ ಚಕ್ರವರ್ತಿನೂ ಹೌದು. ಮೋಸ್ಟ್ ಇಂಪಾರ್ಟೆಂಟ್, ಒಂದ್ ಎಕ್ಸಾಮ್ ಒಳಗ ಬಾಳ ಅಂದ್ರ ಬಾಳ ಮಂದಿ ಇದನ್ನ ಫೇಲ್ ಆಗಿದ್ರು ಆನ್ಸರ್ ಹಾಕಕ. ಕುರುಳ್ಗಳ್ ಸವಣ ಅಂತ ಹೇಳಿ ಯಾವ ಕವಿಯ ಬಿರುದಾಗಿತ್ತು ಅಂತ ಹೇಳಿ ಕ್ವಶನ್ ರೈಸ್ ಆಗಿತ್ತು. ಬೇರೆ ಯಾರಲ್ಲ, ಪೊನ್ನನನ್ನ ಕುರುಳ್ಗಳ್ ಸವಣ ಅಂತ ಹೇಳಿ ಕರೀತಾರ. ಇದು ಅವನಿಗಿರ್ತಕ್ಕಂತಹ ಬಿರುದಾಗಿತ್ತು. ಸೊ ಇದಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ಇನ್ನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮತ್ತೊಂದು ಹೊಸ ಟಾಪಿಕ್ ಒಂದಿಗೆ ಮೀಟ್ ಮಾಡೋಣ. Until bye, have a nice day.